ಸೋಡಾ ಹಾಕಿದ ತಕ್ಷಣ ಈ ತರ ಬರುತ್ತೆ, ನೊರೆ ಬರುತ್ತೆ ನೋಡ್ಬೋದು. ಪಲ್ಪಲ ಅಂತ ಹೊಡಿತಾ ಇದೆ ಅಂತ. ನೋಡಿ, ಕೈಯಲ್ಲಿ ಸ್ವಲ್ಪ ಹಂಗೆ ಆಡ್ಸ್ಕೊಂಡ್ಬಿಟ್ಟು ಆಮೇಲೆನೆ ನಾವು ತೊಳ್ಕೊತೀವಿ. ನೋಡಿ, ಈ ತರ ಮಾಡ್ಕೊಂಡ್ಬಿಟ್ಟು ಇವಾಗ ಅದನ್ನ ನೀರಲ್ಲಿ ಹಾಕ್ಬಿಟ್ಟು ಎಷ್ಟು ಕಲರ್ ಬಂದಿದೆ ಅಂತ ನೋಡಿ. ಆ ಈ ಒಳಗಡೆ ಎಲ್ಲ ನೋಡ್ಬೋದು ನೀವು, ಇದ್ದಿದ್ ಕಳೆ ಎಲ್ಲ ಹೋಗಿದೆ ನೋಡಿ. ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಹೇಗಿದ್ರೆ ಎಲ್ರು ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ಒಂದ್ ಸಿಂಪಲ್ ಟ್ರಿಪ್ ಹೇಳ್ಕೊಡೋಣ ಅಂತ ಬಂದ್ಬಿಟ್ಟಿದೀನಿ. ಏನಿಲ್ಲ, ಆ ಹಬ್ಬ ಹರಿದಿನಗಳು ಬಂದ್ಬಿಟ್ರೆ ನಮ್ಗೆ ತುಂಬಾ ಕಷ್ಟ ಆಗೋದು ಅಂತಂದ್ರೆ ದೇವ್ರ ಪಾತ್ರೆಗಳನ್ನ, ಅಂದ್ರೆ ದೇವ್ರ ಪೂಜೆ ಸಾಮಾನನ್ನ ತೊಳೆಯೋದು. ಯಾಕಂದ್ರೆ ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಹೇಗಿದ್ರೆ ಎಲ್ರು ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ಒಂದು ಸಿಂಪಲ್ ಆಗಿರೋ ಟ್ರಿಕ್ ನ ಹೇಳ್ಕೊಡೋಣ ಅಂತ ನಿಮ್ ಮುಂದೆ ಬಂದಿದ್ದೀನಿ. ಆ ಏನಂತಂದ್ರೆ ನಮ್ಗೆ ಹಬ್ಬ ಹರಿದಿನಗಳು ಬಂದ್ರೆ ತುಂಬಾ ಕಷ್ಟ ಆಗುವಂತದ್ದು ಆ ದೇವ್ರ ಪಾತ್ರೆಗಳಿರುತ್ತಲ್ಲ, ದೇವ್ರ ಸಾಮಾನನ್ನ ತೊಳೆಯೋದು. ಯಾಕಂದ್ರೆ ಅದು ತುಂಬಾ ಕಪ್ಪಾಗಿರುತ್ತೆ, ಮಚ್ಚೆಗಳೆಲ್ಲ ಆಗ್ಬಿಟ್ಟಿರುತ್ತೆ, ತುಂಬಾ ಕಷ್ಟಪಟ್ಟು ಕೈಯಲ್ಲಿ ಉಜ್ಬೇಕಾಗುತ್ತೆ. ಸೊ ಅಂತ ಕಷ್ಟ ಏನು ಹೇಳ್ದಿರಾ ಸಿಂಪಲ್ ಆಗಿ ನಾರ್ಮಲ್ ಆಗಿ ತೊಳ್ಕೊಬಹುದು. ನಾನು ಆ ತರ ನಿಮ್ಗೊಂದ್ ಟ್ರಿಕ್ ನ ಹೇಳ್ಕೊಡೋಣ ಅಂತ ಬಂದಿದೀನಿ. ಸೊ ಅದನ್ನ ಫಸ್ಟ್ ಗೆ ನೋಡ್ಬಿಡೋಣ, ಯಾವ ತರ ನಾನ್ ಹೆಂಗೆ ಏನೆಲ್ಲ ಮಾಡಿ ಸಿಂಪಲ್ ಆಗಿ ಅದನ್ನ ಹೊಲಿಯೋ ತರ ಮಾಡ್ತೀನಿ ಅಂತ ತೋರ್ಸ್ಕೊಡ್ತೀನಿ. ಸೊ ಅದನ್ನ ಫಸ್ಟ್ ಗೆ ನೋಡ್ಬಿಡಿ ಹೆಂಗಿದೆ ಏನು ಅಂತ ಒಂದ್ಸತಿ. ಹಾಗೆ ಯಾರಾದ್ರೂ ನಮ್ ವಿಡಿಯೋಸ್ ನ ಫಸ್ಟ್ ಟೈಮ್ಗೆ ನೋಡ್ತಾ ಇದ್ರೆ ಫಸ್ಟ್ ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇನ್ನು ಆ ಇನ್ನು ತಡ ಯಾಕೆ, ವಿಡಿಯೋಗೆ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ನಂದು ಇಷ್ಟು ದೇವ್ರ ಸಾಮಾನ್ ಇದೆ. ಇದನ್ನ ಇವಾಗ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ತರ ಕರ್ಪೂರ ಎಲ್ಲ ಹಚ್ಚಿರ್ತೀವಿ, ಅದು ಬ್ಲಾಕ್ ಆಗಿರುತ್ತೆ. ಇದು ನಾರ್ಮಲ್ ಆಗಿ ಹೋಗೋದಿಲ್ಲ, ನಾವ್ ಏನ್ ಮಾಡಿದ್ರು ಲೈಟ್ ಆಗಿ ಹೋಗುತ್ತೆ. ಅದನ್ನ ಮತ್ತೆ ಲಾಸ್ಟ್ ಅಲ್ಲಿ ನಾವು ಒಂದು ಸಿಂಪಲ್ ಆಗಿ ಸೋಪ್ ಹಾಕಿ ತೊಳ್ಕೊಂಡ್ರೆ ಹೋಗ್ಬಿಡುತ್ತೆ. ಹಂಗೆ ಬಂದ್ಬಿಟ್ಟು ಮತ್ತೆ ಈ ತರ ಎಲ್ಲ ಕಪ್ಪು ಕಲೆಗಳೆಲ್ಲ ಆಗಿರುತ್ತೆ, ಆ ತುಂಬಾ ಕಲೆಗಳೆಲ್ಲ ಆಗಿರುತ್ತೆ. ಅದನ್ನೆಲ್ಲ ಕ್ಲೀನ್ ಆಗಿ ನಾವು ಕ್ಲೀನ್ ಮಾಡ್ಕೋಬಹುದು ಅಷ್ಟೇನೆ. ಆ ನಾನು ಫಸ್ಟ್ ಟೈಮ್ಗೆನೆ ಅಂದ್ರೆ ಟಕ್ಕಂತ ಹೊಳೆಯೋದಿಲ್ಲ. ನಾವ್ ಏನೇ ಮಾಡಿದ್ರು ಅದಕ್ಕೆ ಒಂದು ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಅಷ್ಟೊಂದು ಕಷ್ಟ ಇಲ್ದರೇನ ಈ ಕಲೆ ಎಲ್ಲ ಹೋಗೋದಕ್ಕೆ ನಾನು ಈ ಟ್ರಿಪ್ ನ ಹೇಳ್ಕೊಡ್ತಾ ಇದ್ದೀನಿ. ಆ ನೋಡ್ಬೋದು, ನಾನು ಸೊ ಫಸ್ಟ್ ಗೆ ಬಂದ್ಬಿಟ್ಟು ಎಲ್ಲಾ ದೇವ್ರ ಸಾಮಾನನ್ನೆಲ್ಲ ತಗೊಂಡ್ಬಿಟ್ಟಿದೀನಿ ನೋಡ್ಬೋದು. ಅದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರ್ಸ್ಕೊಡ್ತೀನಿ. ಸಾಲ್ಟ್ ಬೇಕಾಗುತ್ತೆ, ಆ ನೋಡಿ ಸಾಲ್ಟು. ಹಂಗೆ ಇದು ಬಂದ್ಬಿಟ್ಟು ಸೋಡಾ, ಆ ದೋಸೆಗೆ ಎಲ್ಲ ಹಾಕ್ತಿವಲ್ವಾ ಅದು ಸೋಡಾ. ನಾನು ಇದು ವಿಡಿಯೋಗೆ ಅಂತಾನೆ ಫಸ್ಟ್ ಅಲ್ಲೇ ನೆನ್ಸಿಟ್ಕೊಂಡ್ಬಿಟ್ಟಿದೆ. ಹುಣ್ಸೆ ಹಣ್ಣು ಇದು ಫಸ್ಟೇ ನಾನು ನೆನ್ಸಿಟ್ಕೊಂಡಿದ್ದೆ. ಇದನ್ನ ಚೆನ್ನಾಗಿ ಕಿವುಚಿಟ್ಕೊಂಡ್ಬಿಟ್ಟು ಒಂದು ದೊಡ್ಡ ಬೌಲ್ಗೆ ಸೇರ್ಸ್ಕೊಳ್ಳೋಣ. ನೋಡಿ, ಈ ತರ ಚೆನ್ನಾಗಿ ಕಿವುಚಿಟ್ಕೊಂಡ್ಬಿಡಿ ಈ ತರ.
ನೋಡಿ, ಈ ತರ ಚೆನ್ನಾಗಿ ಕಿವುಚಿಟ್ಕೊಂಡಾದ್ಮೇಲೆ ನಾನಿಲ್ಲಿ ಬಂದ್ಬಿಟ್ಟು ಎರಡ್ ಟೇಬಲ್ ಸ್ಪೂನು ಸಾಲ್ಟ್ ಉಪ್ಪನ್ನ ತಗೊಂಡಿದ್ದೀನಿ. ಇದನ್ನ ಸೇರ್ಸ್ಕೊತೀನಿ. ಇದಕ್ಕೆ ಸೇರ್ಸ್ಕೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ಕಲ್ಸ್ಕೊಳ್ಳಿ. ಸಾಲ್ಟ್ ಎಲ್ಲ ಚೆನ್ನಾಗಿ ಕರಗ್ಬೇಕು. ಅದಕ್ಕೆ ಮತ್ತೆ ಹಂಗೆ ಬಂದ್ಬಿಟ್ಟು ಒಂದು ಎರಡ್ ಟೇಬಲ್ ಸ್ಪೂನು ಸಾಲ್ಟ್ ನ ಸೇರಿಸ್ಕೊಳ್ಳೋಣ. ನೋಡಿ, ಸಾಲ್ಟ್ ಸೋಡಾ ಸಾರಿ ಸೋಡಾನ ಸೋಡಾ ಹಾಕಿದ ತಕ್ಷಣ ಈ ತರ ಬರುತ್ತೆ, ನೊರೆ ಬರುತ್ತೆ ನೋಡ್ಬೋದು. ಆ ಸಾಲ್ಟು ಮತ್ತೆ ಸೋಡಾ ಚೆನ್ನಾಗಿ ಕರಗ್ಬಿಡ್ಬೇಕು. ಕರ್ಗೋ ತನಕ ನಾವು ಚೆನ್ನಾಗಿ ಕಲ್ಸ್ಕೊಟ್ಬಿಡೋಣ ಈ ತರ. ಈ ತರ ಎಲ್ಲ ಚೆನ್ನಾಗಿ ಕರಗಿದಾದ್ಮೇಲೆ ನಾವ್ ಇವಾಗ ಇದಕ್ಕೆ ಕಲೆ ಆಗಿರೋದನ್ನ ತೆಗ್ದು ಹಾಕೊಳ್ಳೋಣ. ಇದ್ರಲ್ಲಿ ಕಾಣಿಸಲ್ಲ ನಂದ್ರಲ್ಲಿ, ನನ್ನ ಹತ್ರ ಗ್ಲಾಸ್ ಬೌಲ್ ಇಲ್ಲ, ಸೊ ಅದಕ್ಕೆ ನಾನು ಇದನ್ನ ತಗೊಂಡಿದೀನಿ. ಆ ಈ ತರ ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಕಲ್ಸಿದ್ರೆ ಸಾಕು, ಅದು ಪಲ್ಪಲ ಅಂತ ಹೊಳಿಯುತ್ತೆ. ನೋಡಿ ನೋಡಿ ಈ ತರ ನಾವ್ ಇವಾಗ ಇದನ್ನ ನೀರಲ್ಲಿ ತೊಳೆದ್ಬಿಟ್ಟು ತೋರಿಸ್ತೀನಿ. ನೋಡಿ ನೋಡಿ ಎಷ್ಟ್ ಚೆನ್ನಾಗಿ ಹೊಳಿತಾ ಇದೆ ಅಂತ. ನಾ ಹಳೇದನ್ನ ತೋರಿಸ್ತೀನಿ ನೋಡಿ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡ್ಬೋದು ನೀವೇ, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ ನೋಡಿ. ನಾನು ಇದನ್ನ ಸೋಪ್ ಹಾಕಿ ತೊಳ್ದಿಲ್ಲ, ಬೇರೆ ಇನ್ನೇನೋ ಹಾಕಿ ತೊಳ್ದಿಲ್ಲ. ಹಂಗೆ ನೀರಲ್ಲಿ ನಾನು ಇದು ಕಲ್ಸ್ಕೊಂಡಿದ್ದೀನಲ್ಲ, ಇದ್ರಲ್ಲಿ ಸುಮ್ನೆ ಹಂಗೆ ಒಳಗಡೆ ಇಟ್ಬಿಟ್ಟು ಎತ್ತಿದ್ದು ನೀರಿಗೆ ಡಿಪ್ ಮಾಡಿ ಅಷ್ಟೇನೆ. ನೋಡ್ಬೋದು ಎಷ್ಟು ಪಲ್ಪಲ ಅಂತ ಹೊಡಿತಾ ಇದೆ ಅಂತ ನೋಡಿ. ಇವಾಗ ಇದನ್ನ ಹಾಕ್ತೀನಿ ನೋಡಿ. ಹಂಗೆ ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಬಿಟ್ಬಿಟ್ರೆ ಕೂಡ ಸಾಕಾಗುತ್ತೆ. ನನ್ನ ಹತ್ರ ಒಂದು ಕಲ್ಶ ಚೊಂಬಿದೆ ನೋಡಿ. ಇದು ತುಂಬಾ ಅಂದ್ರೆ ತುಂಬಾ ಕಲೆ ಆಗಿದೆ. ಇದನ್ನ ತೋರಿಸ್ತೀನಿ ನೋಡಿ. ನಾ ಇದನ್ನ ತೊಳೆದು ತೋರಿಸ್ತೀನಿ ನೋಡಿ. ಹಂಗೆ ನೋಡ್ಬೋದು ನೀವು ಡಿಫ್ರೆನ್ಸ್, ಎಷ್ಟು ಕಪ್ಪಾಗಿರೋದು ಎಷ್ಟು ವೈಟ್ ಆಗಿದೆ ಅಂತ ನೋಡಿ. ಇದನ್ನ ಹಂಗೆ ಡಿಪ್ ಮಾಡ್ತಾ ಬಂದ್ರೆ ಇನ್ನೂ ಕಲರ್ ಬಂದ್ಬಿಡುತ್ತೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ. ಒಳಗಡೆ ಕೂಡ ತುಂಬಾ ಡಾರ್ಕ್ ಇತ್ತು, ಅದು ಕೂಡ ಕ್ಲೀನ್ ಆಗಿದೆ. ನಾವು ಈ ನೀರಲ್ಲೇ ಸ್ವಲ್ಪ ಹಿಂಗೆ ನಾವು ಪ್ರೆಸ್ ಮಾಡೋಷ್ಟು ಏನು ಇರಲ್ಲ, ನಾವು ಹಿಂಗೆ ಸುಮ್ನೆ ಕೂಡ ಹಿಂಗ್ ಅನ್ಕೊಂಡ್ರು ಸಾಕಾಗತ್ತೆ. ನಾವು ಯಾವ್ದೇ ಪಾತ್ರೆ ತೊಳೆದ್ರು ಕೂಡ ನಾವು ಹಂಗೆ ಕೈಯಲ್ಲಿ ಆಡಿಸ್ದೇನೆ ಆ ತೊಳೆಯಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಸೊ ನಮ್ಗೆ ಕೈಯಲ್ಲಿ ಸ್ವಲ್ಪ ಹಂಗೆ ಆಡ್ಸ್ಕೊಂಡ್ಬಿಟ್ಟು ಆಮೇಲೆನೆ ನಾವು ತೊಳ್ಕೊತೀವಿ. ನೋಡಿ, ಈ ತರ ಮಾಡ್ಕೊಂಡ್ಬಿಟ್ಟು ಇವಾಗ ಅದನ್ನ ನೀರಲ್ಲಿ ಹಾಕ್ಬಿಟ್ಟು ನೋಡ್ಬೋದು. ನೋಡಿ ಎಷ್ಟು ಕಲರ್ ಬಂದಿದೆ ಅಂತ ನೋಡಿ. ಆ ಒಳಗಡೆ ಎಲ್ಲ ನೋಡ್ಬೋದು ನೀವು, ಇದ್ದಿದ್ ಕಲೆ ಎಲ್ಲ ಹೋಗಿದೆ ನೋಡಿ, ಎಷ್ಟು ಚೆನ್ನಾಗಿ ಪಲ್ಪಲ ಅಂತ ಹೊಲಿಯುತ್ತೆ ಇದು ನೋಡಿ. ಈ ತರ ನೀವು ಸಿಂಪಲ್ ಆಗಿ ಸಿಂಪಲ್ ಆಗಿರೋ ಟ್ರಿಕ್ಸ್ ನ ಮಾಡ್ಕೊಂಡ್ರೆ ನಿಮ್ಗೂ ಈಸಿ ಆಗುತ್ತಲ್ವಾ. ನಾ ಇದನ್ನ ಮತ್ತೆ ಚೆನ್ನಾಗಿರೋ ನೀರಲ್ಲಿ ತೊಳೆದು ತೋರಿಸ್ತೀನಿ ನಿಮ್ಗೆ. ಇವಾಗ ಇದ್ರಲ್ಲಿ ಇರೋದೆಲ್ಲ ಕೂಡ ನಾವು ಸ್ವಲ್ಪ ಕೈ ಆಡಿಸ್ಕೊಂಡು ಎತ್ಕೊಂಡ್ರೆ ಸಾಕು. ನಾವು ಎಣ್ಣೆ ಹಾಕಿ ಅನ್ಸಿಟ್ಟಿರ್ತೀವಲ್ವ, ಅದು ಜಿಡ್ ಜಿಡ್ಡಾಗಿ ಹಂಗೆ ಇರುತ್ತೆ. ಸೊ ಅದನ್ನ ಸ್ವಲ್ಪ ಸೋಪ್ ತಗೊಂಡು ನಾರಲ್ಲಿ ಈ ತರ ಚೆನ್ನಾಗಿ ಉಜ್ಕೊಂಡ್ಬಿಟ್ರೆ ಅದೂನು ಹೋಗುತ್ತೆ. ಉಜ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿರೋ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಮತ್ತೆ ನಾ ಈಗ ಕಲ್ಸ್ಕೊಂಡಿದ್ದೀನಲ್ಲ ಮಿಶ್ರಮ, ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮತ್ತೆ ಡಿಪ್ ಮಾಡಿ ಎತ್ತಿ ಕಲ್ಸಿದ್ರೆ ಅದು ಕ್ಲೀನ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ನೋಡಿ. ಚೆನ್ನಾಗಿ ಬರ್ತಾ ಇದೆ ಅದೂನು ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಫಲ ಅಂತ ಹೊಳಿತಾ ಇದೆ ನೋಡ್ಬೋದು ನೀವು. ಇದನ್ನೇ ಇದೇ ತರ ಎಲ್ಲಾನು ಮಾಡ್ಕೋಬಹುದು ನೋಡಿ.
ಈ ಕಾಮಾಕ್ಷಿ ದ್ವೀಪ ಬಂದ್ಬಿಟ್ಟು ತುಂಬಾ ಕಳೆ ಆಗ್ಬಿಡುತ್ತೆ, ಯಾಕಂತ ಗೊತ್ತಿಲ್ಲ. ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿಟ್ರುನು ಅದು ತುಂಬಾ ಕಪ್ಪು ಕಳೆ ಆಗೋಗುತ್ತೆ, ಯಾಕಂತನೂ ಗೊತ್ತಿಲ್ಲ. ನೋಡ್ಬೋದು, ಅದು ಕೂಡಾನು ಈ ನೀರಲ್ಲಿ ಕಲಸಿ ಎತ್ತಿಡ್ತಾ ಇದ್ರೆ ತುಂಬಾ ಶೈನಿಂಗ್ ಆಗಿ ಹೊಡಿತಾ ಇದೆ. ನಿಜವಾಗ್ಲೂ ನನ್ಗಂತೂ ತುಂಬಾ ಇಷ್ಟ ಆಯ್ತು. ನೋಡ್ಬೋದು ಎಷ್ಟು ಶೈನಿಂಗ್ ಆಗಿ ಹೊಡೆಯುತ್ತೆ ಅಂತ ನೋಡಿ. ನಾನು ಮತ್ತೆ ನೀರಲ್ಲಿ ಕ್ಲೀನ್ ಆಗಿ ಒರೆಸಿ ತೋರಿಸ್ತಾ ಇದೀನಿ, ನೋಡ್ಬೋದು. ಇನ್ನ ಎಲ್ಲ ಹಂಗೇನೆ ಕ್ಲೀನ್ ಮಾಡ್ಕೊಂಡ್ ಬಿಟ್ಟಿದೀನಿ. ಇದನ್ನ ಇವಾಗ ಅದನ್ನೆಲ್ಲ ಚೆನ್ನಾಗಿರೋ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು, ಆ ನಾವ್ ಯಾವ್ದಾದ್ರು ತೇವ ಚೆನ್ನಾಗಿ ಹೀರ್ಕೊಳ್ಳೋ ಅಂತ ಬಟ್ಟೆಯಲ್ಲಿ ಅದನ್ನ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ದೇವ್ರ ಸಾಮಾನನ್ನ ಪಕ್ಕಕ್ಕೆ ಎತ್ತಿಟ್ಕೋಬೇಕು. ಹಂಗೆ ತೇವ ಎಲ್ಲ ಇದ್ರೆ ಅದು ಬಂದ್ಬಿಟ್ಟು ಮತ್ತೆ ಕಳೆ ಆಗೋದಕ್ಕೆ ಶುರು ಆಗುತ್ತೆ. ನಾವು ತೇವ ಬಿಡಬಾರ್ದು. ನೋಡ್ಬೋದು, ನಾನು ಬೌಲಲ್ಲಿ ಚೆನ್ನಾಗಿರೋ ನೀರನ್ನ ಎತ್ಕೊಂಡ್ ಬಂದು ಇಟ್ಕೊಂಡಿದೀನಿ. ಹಂಗೆ ಒಂದು ಬಟ್ಟೆನ ತಗೊಂಡು ಅದ್ರ ಮೇಲೆ ಇಟ್ಕೋತಾ ಇದೀನಿ. ಹಂಗೆ ಆ ಬಟ್ಟೆಯಲ್ಲೇನೆ ತೇವ ಎಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಏನು ಮತ್ತೆ ಕಳೆ ಆಗದಿರ ಇರುತ್ತೆ. ನೋಡಿ, ಒಂದೊಂದಾಗಿ ನಾವು ಚೆನ್ನಾಗಿ ತೇವ ಎಲ್ಲ ಒರೆಸ್ಕೊಂಡ್ ಬಿಡ್ಬೇಕು. ಆ ತೇವ ಮತ್ತೆ ಆ ಕಪ್ಪು ಕಳೆನ ಆಗೋದಕ್ಕೆ ಬಿಟ್ಬಿಡುತ್ತೆ. ಎಲ್ಲಿ ತೇವ ಇರುತ್ತೆ ಅಲ್ಲೆಲ್ಲ ಕಪ್ಪು ಕಳೆ ಆಗೋಗಿರುತ್ತೆ. ಸೊ ಅದಕ್ಕೆ ನಾವು ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಇದು ಫಿಫ್ಟೀನ್ ಡೇಸ್ ಆದ್ರೂ ಹಂಗೆ ಇರುತ್ತೆ. ನಾವು ಇವಾಗ ಏನು ರೆಮಿಡಿ ಮಾಡಿ ಕ್ಲೀನ್ ಮಾಡ್ಕೊಂಡಿದೀವಿ, ಇದು ಬಂದ್ಬಿಟ್ಟು ಒಂದ್ ಫಿಫ್ಟೀನ್ ಡೇಸ್ ವರ್ಗೂ ಕೂಡ ಕ್ಲೀನ್ ಆಗಿರುತ್ತೆ. ನಾವ್ ಹೆಂಗೆ ಪಲ್ಪಲ ಅಂತ ಮಾಡಿ ಇಟ್ಟಿರ್ತೀವೋ ಹಂಗೆ ಇರುತ್ತೆ. ಸೊ.
ನೋಡಿ, ನಾನ್ ಯಾವ ತರ ಕ್ಲೀನ್ ಮಾಡ್ದೆ ಅಂತ ನೋಡಿದ್ರಲ್ಲ. ಸೊ ಇಷ್ಟೇನೆ, ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ಅಂದ್ರೆ ನಮ್ ಕೈಗೆ ಅಷ್ಟೊಂದು ಕಷ್ಟ ಕೊಡ್ದಿರ ನಾವು ಸಿಂಪಲ್ ಆಗೇ ಮಾಡ್ಕೋಬಹುದು. ಅದಕ್ಕೆ ನಾನು ಈ ಟ್ರಿಕ್ ನ ನಿಮ್ಗೆ ಹೇಳ್ಕೊಟ್ಟಿದೀನಿ. ನಾವ್ ಎಷ್ಟೇ ಮಾಡಿದ್ರು ಹೆಂಗೆ ಮಾಡಿದ್ರು ಕೈ ಹಾಕ್ದೆ ಕೈ ಮಾಡ್ದೆ ಅದಕ್ಕೆ ಸ್ವಲ್ಪ ಕೈಯನ್ನ ಉಜ್ಬಿಟ್ಟೇನೆ ನಾವ್ ಮಾಡ್ಕೋತೀವಿ. ಸೊ ಅದು ನಿಮ್ಗೆ ಹೆಂಗೆ ಅಂತ ನೀವು ಮಾಡ್ಕೊಳ್ಳಿ. ಸೊ ಇಷ್ಟು ಇದು ಈ ತರ ಮಾಡಿದ್ರೆ ಮಾತ್ರ ತುಂಬಾ ಪಲ್ಪಲ ಅಂತ ಉಳಿಯುತ್ತೆ. ತುಂಬಾ ಸಿಂಪಲ್ ಆಗಿರೋ ಟ್ರಿಕ್, ನಮ್ಮ ಮನೆಯಲ್ಲಿ ಸಿಗುವಂತದ್ದೇ. ನಾವು ಸಾಂಬಾರ್ಗೆ ಹಾಕೋದು ಹುಣ್ಸೆ ಹಣ್ಣು, ದೋಸೆಗೆ, ಇಡ್ಲಿಗೆ ಇದಕ್ಕೆಲ್ಲ ಹಾಕೋತಾ ಇರ್ತೀವಿ ಬಂದ್ಬಿಟ್ಟು ಸೋಡಾ, ಮತ್ತೆ ಹಂಗೆ ಸಾಲ್ಟ್, ಉಪ್ಪು. ಮನೆಯಲ್ಲಿ ಹೆಂಗು ಯೂಸ್ ಅಲ್ಲಿ ಇರೋವೇ ನಾವು ದಿನನಿತ್ಯ ಯೂಸ್ ಮಾಡುವಂತ ವಸ್ತುಗಳು. ದೇವ್ರ ಸಾಮಾನ್ ನೋಡಿ ಎಷ್ಟು ಪಲ್ಪಲ ಅಂತ ಹೊಡಿತಾ ಇದೆ ಅಂತ. ಸೊ ನಾವು ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಳೋ ಅಂತ ಟಿಪ್ಪೆ ಇದು, ನೀವು ಯೂಸ್ ಮಾಡಿ. ಓನ್ಲಿ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಅಲ್ಲಿ ನಾವು ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದಂತ ಟ್ರಿಕ್ ಅಂತಾನೆ ಹೇಳ್ಬೋದು. ಸೊ ಈ ಟಿಪ್ ನ ನಿಮ್ಗೆ ಇಷ್ಟ ಆಗಿದ್ರೆ ಆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಒಳ್ಳೆ ಒಳ್ಳೆ ವಿಡಿಯೋಸ್ ಇಂದ ನಾನು ನಿಮ್ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ನಮಸ್ತೆ ಎಲ್ರಿಗೂ.